ಏನು?
ಪ್ರಾಣಿ ಹೌದು, ನೋಡ್ಲಿಕ್ಕೆ ಆಗುಂಟು ನೋಡು.
ಹೌದು.
ಎಂತ ಮೈ ಮರೆಯ, ಎಂತ ಮೈ
ಎಂತ ನನ್ಗೆ ಓಡಿದ್ದು ಹೇಳ್ತಿದ್ಯಲ್ಲ.
ನಿನಗಲ್ವಾ? ಅದರ ಮೈ ನೋಡು, ಹೊತ್ತಿದೆ ಭಾರಿಯ ಮೈಯ, ಚಂದ ಬೆಳ್ಕೊಂಡುಂಟು, ಸರಿಯಾಗಿ ಸಾಕಿದ್ದಾರೆ.
ಆಗುಂಟು. ಹೌದು. ಹೌದಪ್ಪ.
ಅಷ್ಟೇ ಅಲ್ಲ, ಮೈ ತುಂಬ ನೋಡಿದ್ಯಾ, ಎಲ್ಲ ಮಣಿ ರಾಶಿ ಹಾಕಿದ್ದಾರೆ.
ಹೌದು ಹೌದು.
ರಾಶಿ ಮಣಿ ಎಂತಕ್ಕೆಂತ ಕತೆ ಗೊತ್ತಿಲ್ಲ, ಕುದುರೆಗೆಲ್ಲ ಹಾಕಿದ್ರಪ್ಪ.
ಎಂತ? ಹೌದಪ್ಪ.
ಅಷ್ಟೇ ಅಲ್ಲ, ಇದು ನೋಡು, ಹಿಂಬದಿ ನೋಡು,
ಅದು ಎಂತದ?
ಏನೋ ಬೀಳ್ತಾ ಉಂಟು ಹಿಂಬದಿ ನೋಡು.
ಹೌದೌದು, ಬೀಳ್ತಾ ಉಂಟಲ್ಲ.
ಬೀಳೋದ್ರಲ್ಲಿ ಒಂದು ಚಂದ ಉಂಟು.
ಹೌದು, ಮಾವಿನಕಾಯಿ ಅಲ್ಲ ಅದು.
ಹಾ, ಮಾವಿನಕಾಯಿ ಎತ್ ನೋಡ, ಮಾವಿನ ಗಾತ್ರದ ಉಂಡೆ.
ಉಂಡೆ? ಯಾವ ಉಂಡೆ?
ಅದೇ ಉಂಡೆ, ಉಂಡೆ. ಅದು ಬೀಳುವುದು ಹೇಗೆ? ಒಳ್ಳೆ ಈ ಟಿವಿಯಲ್ಲೇ ಬೀಳ್ತಾ ಉಂಟು.
ಹೌದಾ?
ಈ ಟಿವಿಯಲ್ಲಿ.
ಒಳ್ಳೆ ಟಿವಿ.
ಹೌದು ಹೌದಾ? ನೋಡ್ಲಿಕ್ಕೆ ಚಂದ, ಹತ್ರ ಹೋಗುವಂತ ಹೇಳಿದ್ರೆ ಹೆದರಿಕೆ ಆಗ್ತಾ ಉಂಟು.
ಹೌದು.
ಎಲ್ಲರ ಕೈಯಲ್ಲಿ ಬೆತ್ತ ಉಂಟು, ಅದು ಸುತ್ತೇ ತಿರುಗುತ್ತಾ ಇದ್ದಾರೆ, ಹೋಗ್ಲಿಕ್ಕೆ ಬಿಡುವುದಿಲ್ಲ. ನೋಡುವ ಆಸೆ. ಹಾಗಂತ ಯಾವ ಪ್ರಾಣಿ ಹೇಳುವುದು ನಂಗೆ ಗೊತ್ತುಂಟು, ನಿಮಗೆ ಗೊತ್ತಿಲ್ಲ.
ಇಲ್ಲ.
ನಂಗೆ ಗೊತ್ತಿಲ್ಲ ಹೇಳುದು ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಂದ್ ಕೆಲಸ ಮಾಡುವ, ನಮ್ಮಲ್ಲಿ ಬಹಳ ಚುರುಕಿಬ್ರು ಇದ್ದಾರೆ, ಹೌದಾ?
ಹೌದಪ್ಪ.
ನಮ್ಗೆ ಎಲ್ಲವೂ ಗೊತ್ತುಂಟು ಅಂತ ಹೇಳುದು.
ಹೌದು.
ಅದ್ರಲ್ಲಿ ಒಬ್ಬನ ಕರೆಯುವ, ಅವನ ಹತ್ರ ಕೇಳುವ.
ಹೌದು, ಕೇಳುವ.
ಹೇಳು ಲವಕುಮಾರ್!
ಮಿತ್ರ,
ಲವಕುಮಾರ್!
ಆಶ್ಚರ್ಯ ಮತ್ತೇನಲ್ಲ.
ಏನೋ ಲವಕುಮಾರ್!
ಏನಾಯ್ತಾ? ಏನು?
ನಿನ್ನ ಹೆಸರು ಚಂದ ಮಾರ್ರೆ.
ಹೌದಪ್ಪ, ನಾನೇ ಒಂದು ರೀತಿ ಚಂದ ಅಲ್ವಾ?
ಅಯ್ಯೋ, ಹೇಳುದು ಬೇಡ, ನಮ್ಮಲ್ಲಿ ಚಂದ ಅಂದ್ರೆ ನೀನೇ.
ಹಾಗಿಲ್ಲ. ಆಶ್ಚರ್ಯ ಮತ್ತೇನಲ್ಲ, ಕುಶ ಸಮೇತವನ್ನು ಸಂಗ್ರಹಿಸುವುದಕ್ಕಾಗಿ ನಾವೆಲ್ಲ ಬಂದ ಸತ್ಯ.
ಯಾರು? ಹೌದು.
ನಾವು ಆ ಕಡೆಯಲ್ಲಿದ್ದೆ, ಈ ಕಡೆ ಬೊಬ್ಬೆ ಹಾಕಿದ್ರಲ್ಲ, ಏನಾಯ್ತಾ?
ಹಾ. ಹೌದಾ? ತಲೆಬಿಸಿ ಆಯ್ತು ಮಾರ್ರೆ.
ತಲೆಬಿಸಿ?
ಹೌದೌದು.
ಹಾಗಾದ್ರೆ ತಲೆಬಿಸಿ ಮಾಡ್ಕೊಳ್ಳುವಲ್ಲ ನೀನು
ನಾನು ಇವತ್ತುವರೆಗೂ ತಲೆಬಿಸಿ ಮಾಡ್ಕೊಂಡಿದ್ದೆ ತಲೆಬಿಸಿ ಎನ್ನುವುದೇ ನಂಗೆ ಗೊತ್ತಿಲ್ಲ ಅಂತ.
ಅಲ್ವಾ? ಹೌದು.
ನಗಾಡ್ತಿರ್ತೆ ಬಿಟ್ಟು ತಲೆಬಿಸಿ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ.
ಹ.
ಆ ನಗೆಯಲ್ಲೇ ತಲೆಬಿಸಿ ಉಂಟು ಅಂತ ಉಳಿದವರಿಗೆ ಗೊತ್ತಾಗಲ್ಲ.
ಹಾ, ಹಾ.
ಬಿಟ್ರೆ ನಾ ಮಾಡ್ಕೊಳ್ಳುವುದಿಲ್ಲ.
ಹಾಗಿದ್ರೆ ಇವತ್ತೇನಾಯ್ತು? ಆ ಆ
ಅಂದ್ರೆ ಓ ನೋಡಿದ್ಯಾ, ಆಚೆಯಿಂದ ಈಚೆ, ಈಚೆಯಿಂದ ಆಚೆ, ಆಗ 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 ಹೋಯ್ತು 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 ಹೋಗಿ ಆಯ್ತು ಮರೆ. ಹೋಗುದು ನೋಡಿದ್ರೆ ನಾಳೆ ಕಾರ್ಯಕ್ರಮಕ್ಕೆ ಏನು ವಹಿಸ್ಕೊಂಡು ಆ ರೀತಿ ಓಡ್ತಾ ಉಂಟು.
ಹೌದೌದು. ನಾಳೆ ಸಮಸ್ಯೆ ಉಂಟು.
ಚುರುಕು ಬೇಕು.
ಅಷ್ಟು ಬೇಕು.
ಹೌದಪ್ಪ.
ಅಲ್ಲಿ ಹೋಗ್ತಾ ಉಂಟು ಆ ಪ್ರಾಣಿ.
ಹ.
ಆ ಪ್ರಾಣಿ ಯಾವುದು ಅಂತ ಹೇಳಿ ನಮ್ಮಲ್ಲಿ ತರ್ಕ ನಂಗೆ ಗೊತ್ತುಂಟು.
ಹ. ಓಹೋ, ನೀನು ಹಾಗಲ್ಲ
ನನಗೂ ಗೊತ್ತುಂಟ.
ನಾ ಅವ್ರಿಗೆ ಹೇಳುದಿಲ್ಲ, ಅವ್ರಿಗೆ ಗೊತ್ತಾಗ್ತದೆ ಅಂತ.
ಅಲ್ವಾ? ಆಹಾ, ಹಾಗೆ
ನಿನಗೆ ಗೊತ್ತುಂಟು ಅಂದ್ರೆ ನೀ ಬುದ್ಧಿವಂತ ಆದ್ರೆ ಆ ಪ್ರಾಣಿ ಯಾವುದು ಅಂತ ಹೇಳು ನೋಡುವ.
ಇದು ಸಮಸ್ಯೆ ಬಾಲಕನೇ.
ಹೌದು.
ಆತ್ಮೀಯರೇ, ಇದು ನಿಮ್ಮ ಸಮಸ್ಯೆ.
ಓ, ಆ ಪ್ರಾಣಿ ಯಾವುದು ಅಂತ ನಿನಗೆ ಕುತೂಹಲ.
ಮಿತ್ರ, ನಿಮ್ಮಲ್ಲಿಯೇ ಹೇಳುವುದು, ಮೊನ್ನೆ ದಿವಸ ಗುರುಗಳು ಪಾಠ ಮಾಡುವಂತಹ ಸಮಯದಲ್ಲಿ ನೀವೆಲ್ಲ ಯಾವ ಕಡೆ ಹೋಗಿದ್ದೀರಾ?
ಓ, ಹಾ ಹಾ ಹಾ, ಅಲ್ಲ ಮಾರಾಯ, ಬೆಳಗ್ಗೆ ಪಾಠ ಮಾಡದ್ದೇ ನಂಗೆ ಮಧ್ಯೆ ಬಂದು ನೆನಪಿರುವುದಿಲ್ಲ.
ಹೌದಾ?
ಹಾಗಾಗಿ ಆ ಗುರುಗಳೆಲ್ರಿಗೂ ಪುಸ್ತಕ ಕೊಡ್ತಾರೆ, ಈ ವರ್ಷ ಫಸ್ಟ್ ಇದು ಓದ್ಕೊಳ್ಳಿ ಅಂತ.
ನೀನು ಯಾಕೆ
ನಂಗೊಂದು ಕೊಡುವುದಿಲ್ಲ ಅವ್ರು. ಅವ್ರು ಹೇಳುದು ಕೊಟ್ಟರು ಪ್ರಯೋಜನ ಇಲ್ಲ, ಅವ ಓದಿ ಹಾಳು ಮಾಡುವುದಿಲ್ಲ ಅವ, ಆದ್ರೆ ಅವ್ನಿಗೆ ಕೊಡುವುದೇ ಬೇಡ ಅಂತ.
ಅದನ್ನು?
ಬೇಕಾದ್ರೆ ಕರೆದು ಕೇಳಿ ನೀನು, ಮತ್ ಕೊಟ್ಕೊಂಡು ಹೇಳೋದುಂಟು, ಎಲ್ಲರೂ ಪುಸ್ತಕ ಹಾಳು ಮಾಡ್ತಾರೆ, ಇವ್ ಮತ್ತೆ ಇವನ್ ಪುಸ್ತಕ ಹಾಳೇ ಆಗುದಿಲ್ಲ ಅಂತ ಹೇಳುದು ಅವ್ರು.
ಏನು? ಓಹೋ,
ಯಾಕೆ? ನಾ ಬಿಡಿಸಿ ನೋಡುವುದೇ ಇಲ್ಲ, ಹಾಳಾಗುದು ಯಾವಾಗ ಅದು?
ಅಲ್ವಾ ವಿಚಾರ ಹೌದು.
ಹಾ ಹಾಗೆ ನಮ್ಗೆ ಆ ಪಾಠ ಮೊನ್ನೆದ ನೆನಪಾಗ್ತದ ಮಾರಾಯ.
ಹಾಗಿದ್ರೆ ಮೊನ್ನೆಯ ದಿವಸ ಗುರುಗಳು
ಹಾ ನಮ್ದು ಹೇಳಿದ್ರು ಈಗಿಂದ ಈಗ ಅತ್ತೆ.
ಈಗ ತಕ್ಷಣದಲ್ಲಿ ಹಾಗಿದ್ರೆ ಪಾಠ ಮಾಡುವಂತ ಸಮಯದಲ್ಲಿ ಪ್ರಾಣಿಶಾಸ್ತ್ರ ಎನ್ನುವಂತ ವಿಭಾಗದ ಬಗ್ಗೆ ಹೇಳುವಾಗ ಹಯಶಾಸ್ತ್ರ
ಹಾ, ಹೈವಶಾಸ್ತ್ರ ಹೇಳಿದ್ರೆ ತಲೆ ಬಿಸಿ ಮಾರ್ರೆ, ಅದನ್ನ ಎಂತ
ಹೌದಾ ಅಲ್ವಾ?
ಯಾವಾಗ ಹೇಳಿದೆ?
ನೋಡ್ಲಿಕ್ಕೆ
ಹಯಶಾಸ್ತ್ರ ಅದನ್ನ ತಿಳಿದು ನಿಖರವಾಗಿ ಹೇಳಬಲ್ಲೆ.
ಹೈವಶಾಸ್ತ್ರ ಹೇಳಿದ್ರೆ ಹಾ
ಇದೊಂದು ಅಶ್ವ, ವಾಜಿ, ಹಯ.
ಎಲ್ಲ ಇಂಥವರೇ ಸಿಗುದು ಮಾರ್ರೆ.
ಹಾಗಲ್ವಾ?
ಹಯಶಾಸ್ತ್ರ ಅಂತ ಹೇಳಿದೆ, ಇದು ವಾಜಿ ಅಸ್ವ ಇದೆಲ್ಲ ಕೇಳಿದೆ ನನ್ನ ಈಗ.
ಸರಿಯಾಗಿ ನಾಡ ಭಾಷೆಯಲ್ಲಿ ಹೇಳ್ಬೇಕಾ?
ಹಾ,
ಕುದುರೆ ಅಂದ್ರೆ ಇದೇ ಪ್ರಾಣಿ. ಕುದುರೆ
ಇಲ್ಲಿ ಎರಡು ಬುದ್ಧಿವಂತ ಮಾರಾಯ.
ಯಾಕ ಏನದು?
ಇದು ಕುದುರೆ ಇದೆ, ನಾ ಕುದುರೆ ಕೂಗುದು ಹೇಗೆ ನಂಗೆ ಗೊತ್ತಿಲ್ವಾ?
ಹೇಗ?
ಕುದುರೆ ಕೂಗುದಾ?
ಅದೇ ಕುದುರೆ ಒಟ್ಟಿಗೆ ಇದ್ದವ ಅದು ಕತ್ತೆ ಈಗ.
ಕತ್ತೆ ಮಿತ್ರ ಅಂತ ಹೇಳ್ತಾ ಇದ್ದ ನಾವು.
ಅವ ಸರಿ ಉಂಟು.
ಕತ್ತೆ ಮಿತ್ರ ಯಾಕೆ?
ಕತ್ತೆ ಮಿತ್ರ
ಒಳ್ಳೆ ಜೋಡಿ. ಏ ಹಾಗಲ್ವ, ಅದು ಕತ್ತೆ ಕೂಗುವುದು ಹಾಗಾಯ್ತು.
ಅಂದ್ರೆ ನೋಡ್ಲಿಕ್ಕೆ ಒಂದೇ ರೀತಿ ಇರ್ತದಲ್ಲ ಮಾರಾಯ.
ಕುದುರೆ ಹೌದಾ, ವಿಭಿನ್ನವಾಗಿರ್ತದೆ.
ನಮ್ ದೊಡ್ಡ ಚಿಕ್ಕ ಮಕ್ಕಳಿದಾಗೆ.
ಹಾ, ಒಂದ್ ರೀತಿ ಹಾಗೆ
ಇದು ಕತ್ತೆ ಅಲ್ಲ.
ಹಾ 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 ಹಾ,
ಅಲ್ಲಿ ನೋಡಿದ್ರೆ ಸರಿಯಾಗಿ ಅದನ್ನು ನೋಡಿದ್ರೆ ಸಾಮಾನ್ಯವಾದಂತ ಕುದುರೆ ಹಾಗೆ ಕಾಣುವುದಿಲ್ಲ.
ಕಾಣುದಿಲ್ಲ.
ಮಹಾರಾಜರವರ ಕುದುರೆ ಇರುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಹಾ, ನನ್ಗೆ ಹತ್ತಿರ ನೋಡ್ಬೇಕು ಅಂತ ಉಂಟು,
ಕುದುರೆ ಯಾಕಾಗ ಬಂತು, ಎಲ್ಲಿಗೆ ಹೋಗುವುದು? ಮಿತ್ರ, ಕುದುರೆಯ ಪೂರ್ವಾಪರ ವಿಚಾರ ತಿಳಿದುವಂತ ತವಕ ಇದ್ದರೆ ನೇರವಾಗಿ ಕುದುರೆ.
ಹತ್ತಿರ ನೋಡ್ಬೇಕಂತ ಉಂಟು. ಹಾ, ಅಲ್ಲಿ
ಮಿತ್ರ, ಕುದುರೆಯ ಪೂರ್ವಾಪರ ವಿಚಾರವನ್ನು ತಿಳಿಯಬೇಕಿರುವಂತಹ ತಾವು ಕುದುರೆ ಓಡೋಡ್ ಬಂದೆವು.
ಓ ಹತ್ತಿರಕ್ಕೆ ನಾವು ಬಂದದ್ದು ಬಂದು ನೋಡ್ತೇವರಾಯ.
ನೋಡಿದ್ಯಾ?
ಎಲ್ಲ ಮಾಲೆ ಎಷ್ಟು ಚಂದ ಉಂಟಲ್ಲ.
ಹೌದಪ್ಪ, ಚಂದ ಚಂದ.
ಚಂದ ಮಾತ್ರ ಅಲ್ಲ, ಇದು ಬಡವರ ಮನೆ ಕುದುರೆ ಅಲ್ಲ ಇದು.
ಹ, ಛೇ, ಸರಿಯಾಗಿ ನೋಡಿದ್ಯಾ?
ಅಲ್ಲ. ಹಾ
ಹಾಗಾಗಿ ನೋಡಿದಿರೆ ಬಾಲಕರೇ, ಸರಿಯಾಗಿ ನೋಡ.
ಹಾ ಹಾ. ಗೊತ್ತಾಯ್ತಲ್ಲ ಬಾಲಕರೇ.
ಕುದುರೆಯನ್ನು ನೋಡುವಾಗ ಅಂಗಾಂಗಗಳಿಗೆ ಬಂಗಾರದ ಸಿಂಗಾರ, ಪಂಚವರ್ಣಗಳಿಂದ ಶೋಭಿಸ್ತಾ ಉಂಟು.
ಹಾ, ಅದೇ ನನ್ನ ತಲೆ ಬಿಸಿ ಅದ್ ಮರ. ಇದು ದೊಡ್ಡ ಮನೆ ಕುದುರೆ ಅಲ್ಲ ಇದೆ.
ಹೌದಪ್ಪ, ಯಾಕೆ ಹೇಳು?
ಅಲ್ಲ, ದೊಡ್ಡ ಮನೆ ಕುದುರೆ ಹೇಳೋದಕ್ಕೆ ಕುದುರೆ ಸಿಂಗಾರ ಮಾಡಿದಲ್ಲೇ ಗೊತ್ತಾಗ್ತದೆ.
ಹ
ಆದ್ರೆ ಅವರಲ್ಲಿ ಎಷ್ಟು ಉಂಟು ಅಂತ ತೋರಿಸ್ಕೊಳ್ಳಿಕ್ಕೆ ಅವ್ರು ಹಾಕೊಳ್ಳೋದಲ್ಲದೆ ಅವ್ರ ಮನೆ ಪ್ರಾಣಿಗೆಲ್ಲ ಹಾಕ್ತಾ ಇದ್ರು ಅಂತ ಇವತ್ತು ನಂಗೆ ಗೊತ್ತಾಯ್ತು.
ಹ ಹ ಬಂಗಾರವನ್ನು ಹೇರಿದ್ದಾರೆ, ಹಾಕಿದ್ದಲ್ಲ, ಅಷ್ಟು ಉಂಟು ಅಂತ ತೋರಿಸಿಕೊಳ್ಳುವುದು.
ಹೌದು ಮಾರಾಯ, ದೊಡ್ಡಸ್ತಿಗೆ.
ಹಾಗಿದ್ರೆ ಅದು ಮಾಡುವಂತ ಕಾರ್ಯವನ್ನು ನೋಡಿದ್ಯಾ?
ಹಾ,
ಈ ಕಾಡಿಗೆ ಮತ್ತಾರೂ ಇಲ್ಲ, ನಾವೇ ಅಧಿಕಾರ ಎನ್ನುವಂತಹ ಕಾಡು.
ಹೌದಪ್ಪ, ನಾನೇ ಯಜಮಾನ ಅಂತ ಲೆಕ್ಕ ಹಾಕಿದ್ರಿರ್ತ ಉಂಟು.
ಈ ವರ್ಷ ಯಜಮಾನ ಅದೇ ಅಂತ ಲೆಕ್ಕ ಹಾಕಿ ಗತ್ತರಿಂದ, ಆ ಗರ್ವದಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಹಾ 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 ಹಾ, ಯಜಮಾನರೇ ತಿರುಗುದಿಲ್ಲ ಆ ರೀತಿ.
ಹೌದು, ತಿರುಗಿದ್ರೆ ಅವರು ಯಜಮಾನರಾಗುವುದಿಲ್ಲ. ಹಾಗಾಗಿ ಮಾಡಿದಂತ ಕಾರ್ಯ ಸರಿಯಾಗಿ ನೋಡಿದ್ದೇನೋ?
ಹಾಗೆ. ಹಾ,
ಸರಿಯಾಗಿ ಸರಿಯಾಗಿ ನೋಡಿದ್ಯಾ ಮಾಡಿದಂತ ಕಾರ್ಯ
ಎನಿಸಿತು. ಹೌದಾ? ನಾವು ಗಟ್ಟಿ ಬಳಸಂತ ಒಪ್ಪನ ಹೌದಾ?
ಕೆಡಿಸಿ ತೀವಳ ಸಿರಿಯ.
ನೋಡ, ತಿಂದರೆ ಬೇಸರ ಇಲ್ಲ, ಮಾಡುವುದೇನು?
ಹ,
ಕಾಲಲ್ಲಿ ತುಳಿದು
ನಾನಿತ್ತು ಹತ್ರ.
ಓ, ನೀ ಇದ್ದೆ ಮರೆ.
ಆ ಮಿತ್ರ ಇದ್ದಾನ?
ನಂಗೆ ಸಿಟ್ಟು ಬಂದ್ರೆ ಹಾಗೆ ನಾ ಆಚೆ ಹೋಗ್ತೇನೆ.
ಏ, ನಾನು ನಿನ್ನೆ ಕೇಳುವುದು, ಈ ಕುದುರೆಯಿಂದ ಸ್ವಇಚ್ಛೆಯಿಂದ ತಿರುಗಾಡಿ ಬಿಟ್ಟಿರುವಂತಹ ಪಟವೇ ಪಾಲಕರ ಬುದ್ಧಿ ಶೋಧನೆ ಅಂತ ಕೇಳ್ತೇನೆ.
ಏನು? ಹಾ ಹಾ ಬುದ್ಧಿ ಶೋಧನೆ ಪಡವೆ ಪಾಲಕ.
ಆ ಹಾಗಿದ್ರೆ ಈ ರೀತಿ ಕಾರ್ಯವನ್ನು ಮಾಡಿದ್ದಾನೆ ಅಂತ ಆದ್ರೆ ಬಿಡಬಾರ್ದು.
ಹಾ, ಬಿಡಬಾರ್ದು.
ಯಾಕೆ?
ನೇರ ಕುದುರೆ ಹತ್ರ ಹೋಗುವ.
ಹಾ,
ನೀ ಯಾಕೆ ಈ ರೀತಿ ಮಾಡ್ದೆ, ಎಲ್ಲಿಂದ ಬಂದೆ, ಎಲ್ಲ ವಿಷಯ ಹೇಳಿ ಹೋಗು.
ಹೌದು, ನಿನ್ನಷ್ಟು ಮಾತು ಬರ್ತದೆ ನೋಡೋದಕ್ಕೆ.
ಏ ಹೋಗ್ ಹೋಗ್ ಮಾತಾಡ್ತದೆ ಮಾತಾಡ್ತದೆ ಅದು ಪಾಪ.
ಹೇಗೆ ಅದಕ್ಕೆ ಮಾತಾಡೋದಿಲ್ಲಲ್ಲ?
ಮೂಕ ಪ್ರಾಣಿ ಪಾಪ, ಅದು ಮಾತಾಡ್ತದೆ.
ಹೇಗೂ ಮಾತಾಡುದಿಲ್ಲ ಅಂತ ಕಟ್ಟಿದೆ ಇಲ್ಲಿ ಅವನು.
ಆ ಮತ್ತೆ ನೀ ಮಾತಾಡ್ತೀಯಲ್ಲ ಮಾರಾಯ.
ಏ ನಾ ಪ್ರಾಣಿ ಅಂತ ಹೇಳುದು.
ಏ, ಮಾತನಾಡಿಸೋದಕ್ಕೆ ಪ್ರಯತ್ನ ಪಡುವುದಲ್ಲ, ಅದಕ್ಕೆ ಸರಿಯಾದಂತ ವ್ಯವಸ್ಥೆ ಆಗ್ಬೇಕು. ಯಾಕೆ?
ಹತ್ರ ಏನುಂಟು ನೋಡುವ.
ಗುರುಗಳು ಆಶ್ರಮದಿಲ್ಲ, ಜವಾಬ್ದಾರಿ ನಮ್ಮದು.
ಹೌದು, ನನ್ನ
ಹಾಗಾಗಿ ನೇರವಾಗಿ ಅದರ ಬಳಿಗೆ ಹೋಗು.
ಹೋಗಿ. ಏನ ಎಂತ ಉಂಟು?
ಒಳ್ಳೆ ನೋಡಿದ್ಯೇನ?
ಎಂತದ
ಅದರ ಹಣೆಯಲ್ಲಿ ನೋಡು.
ಏನೋ ತೂಗಾಡ್ತಾ ಉಂಟು.
ತೂಗಾಡುವುದಲ್ಲ, ಲೇಖನ, ಹಣೆ ಬರಹ ಯಾಕಾಗಿ ಬಂದಿರಬೇಕು, ಮುಂದೆ ಯಾವ ಕಡೆಗೆ ಪಯಣ ಎಂಬಿತ್ಯಾದಿ ವಿಚಾರವನ್ನು ತಿಳಿದುಕೊಳ್ಬೇಕಾ?
ಹೌದಾ? ಹಾ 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 ಹಾ,
ಲೇಖನ ಆದಷ್ಟು ಬೇಗ ನಮ್ಮ ಕೈ ಸೇರ್ಬೇಕು.
ಕುದುರೆಯನ್ನು ಕಟ್ಟಬೇಕು.
ಹೌದು, ನೀನೇ ಮಾಡ್ಬೇಕು.
ಬಾ ಬಾ. ನೀ ಅಂತ ನಿಂತ್ಕೊಂಡ್ಬಂದಿಯಲ್ಲ, ಒಂದೂ ಮಾತಾಡುವುದಿಲ್ಲ. ಕುದುರೆ ಕಟ್ಟು ಬಾ ಅಂದ್ರೆ ಒಳ್ಳೆ ಸುತ್ತಮಲೆ ಬಂದಾಗಿತ್ತೀವ.
ಸಿಕ್ಕಾಪಟ್ಟೆ.
ಏ, ಅದು ಹಜ್ಜ ಏನಿರ್ಲಿಲ್ವಾ?
ಆಯ್ತು,
ನಿನ್ನ ಉತ್ತರ ಕ್ರಿಯೆ ಇತ್ತಲ್ಲ,
ಏ, ಉತ್ತರ ಉತ್ತರಿಗೆ.
ಅದೇ ಉತ್ತರೆ ಉತ್ತರೆ ಉತ್ತರೆ.
ಹ
ಆ ಉತ್ತರೆ ಇತ್ತ, ಅದನ್ನ ಕಟ್ಟಿ ಬಂದಿದ್ದೇನೆ.
ಹ
ಹಾ, ಇದು
ತೊಂದಾಗೆಲ್ಲ ವಾಚಿಸುವುದು ನೀನೇ.
ಯಾರ?
ಯಾರು ನೀನು? ನಮ್ಮಲ್ಲಿ ಹಿರಿಯ ತಲೆ, ಬುದ್ಧಿವಂತ, ಹಿರಿಯ ವಿದ್ಯಾರ್ಥಿ ನೀನೆ. ದೊಡ್ಡ ಸ್ಥಾನ ನಿನಗೆ ಒಲೆ.
ಒಂದೊಂದು ತರಗತಿಯಲ್ಲಿ 5-5 ವರ್ಷ
ನೋಡು, ಯಾರೇ ಬರ್ಲಿ ಯಾರೇ ಹೋಗ್ಲಿ, ಇಲ್ಲಿ ಹಿರಿಯ ತಲೆ ಹಿರಿಯ ಸ್ಥಾನ ಯಾವತ್ತೂ ನಿನಗೆ.
ನಾನು ನಮ್ಮಲ್ಲಿದ್ದವರು ಯಾರ ಮಾತು ಹೇಳು ನಾವು ಒಪ್ಪುವುದಿಲ್ಲ.
ಹಾ ಹಾ ಹಾ
ಒಪ್ತೆ ಯಾವಾಗ?
ಅವರೇ ಹೇಳಿದ್ರೆ
ಉಳಿದವ್ರು ಹೇಳಿದ್ರೆ ಮಾತ್ರ ಒಪ್ಪುದು ನಾನು.
ಹಾಗೆ
ಅಲ್ಲಿವರೆಗೆ ಕಾಯುವವ ನಾನು. ಹಾ, ಆ ಮತ್ತೆ ಹಂಗೆ ಮಾಡಿ ಬಿಟ್ಟಲ್ಲ ನಾನು.
ನೋಡಿದ್ಯ ಅವರನ್ನ?
ಎಲ್ಲಿಗಡೆ ಹೋಗಕ್ಕೆಂದು ಬೈದ್ರಿ ಬೈದ್ರಿ ನೀವು.
ಏ,
ಆ ಮಲಯ ಇನ್ನು ಇದೆಲ್ಲ ನೋಡಿ ನೋಡಿ ಇಲ್ಲೇ 27 ವರ್ಷ ಆಯ್ತು ಈ ವರ್ಷಕ್ಕೆ.
ನೀನು ಹೋಗು. ಹೌದಾ, ನೀನೇ ಹೋಗು.
ಹೋದ ಹೋದ ಆಯ್ತು.
ಲೇಖನವ ಬಿಡಿಸುತ್ತಲೇ ಭೂಸುರ, ಲೇಖನವ ಬಿಡಿಸುತ್ತಲೇ ಭೂಸುರ, ಸಕಲ ವಿಷಯಗಳ ವಾಚಿಸುತ್ತ, ಸಕಲ ವಿಷಯಗಳ ವಾಚಿಸುತ್ತ, ವಿವರಿಸಿದ.
ಈ ಬದಿ ಗದ್ದೆ ಕೊಂದಲ್ಲ ಆಯ್ತಾ? ಮೊದಲೇ ಆಯ್ತು, ಸಮಸ್ಯೆ ಇಲ್ಲ.
ಹಾಗೆ
ಒಂದು ಒಂದು ಈ ಕಡೆ ಬರುದಿಲ್ಲ ಅಲ್ಲ ಮಾರ, ನಮ್ಗೆ ನಮ್ಗೆ ಒಳ್ಳೆ ಸಂಪ್ರದಾಯ ಅದಲ್ಲ.
ಸಂಪ್ರದಾಯ.
ಇವ್ರು ನಮ್ಗೆ ಕಲಿಸ್ತಿರಲ್ಲ ಇವರು. ಇವರು ಸತ್ಯ ಅಲ್ಲ, ದೇವರಣೆ ಮಾಡಿ ಹೇಳತ್ತೆ ಈ ಬಾಮಿನಿ ಅಲ್ಲಿಲ್ಲ.
ಮತ್ತೆ ಹೇಗೆ ಗೊತ್ತದು?
ನಾವು ಅತ್ತಲ್ಲೇ ಹತ್ತಲ್ಲ, ಇದು ಸೇರಿಸ್ಕೊಂಡೇ ಹೇಳಿದ್ದು. ಇಂಥದ್ದೆಲ್ಲ ನಮ್ಮಲ್ಲಿ ಸೇರಿಸಿ ಹೇಳುದಿದ್ರೆ ನಮ್ಮಲ್ಲಿ ಅವ್ರು ಬಿಟ್ಟರೆ ಮತ್ತೆ ಯಾರು ಇಲ್ಲ.
ಅನುಮಾನ ಉಂಟು.
ಅಂದ್ರೆ ಒಂದಕ್ಕೊಂದು ಸೇರಿಸಿ ಹೇಳ್ತಾರೆ ಅಂತಲ್ಲ, ಅಷ್ಟೊತ್ತಿಗೆ ಏನು ಬೇಕು ಹೇಳುವ ಗುಣ ಉಂಟು ಅವರಲ್ಲಿ. ಹಾಗಾಗಿ ಹೇಳಿದ್ದು ಇರ್ಲಿ. ಅಂದ್ರೆ ಆ ರೀತಿ ಹೇಳ್ತಾ ಇದ್ರು. ಹಾಗೆ ಪದ್ಯ ಹೇಳಿ ನಂಗೆ ಬರುದಿಲ್ವಾ?
ಬರ್ತದೆ.
ನೋಡ್ತೇನೆ ಈಗ.
ಅದು ಬೇಡ.
ಯಾವ್ದ? ಅದಕ್ಕೂ ನಮಗೂ ಸಂಬಂಧವೇ ಇಲ್ಲಲ್ಲ,
ಹೌದಾ?
ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ. ಹಾಗಾದ್ರೆ ಬೇಡ. ಲೇಖನವ ವಾಚಿಸುತ್ತ ಪೂಸೂರ ಯೋಚಿಸುತ್ತ ಮಾಡುಚೆ ಮಾಡ ಮಾಡುಚೆ ಮಾಡ ಮಾಡ ಮಾಡುಚೆ ಪಿಂದಿರುಗಿಸಿ.
ಅಲ್ಲ, ಅದೇನೋ ಒಳ್ಳೇದಾಯ್ತು.
ಇದು ಉಂಟಾ? ಈಗ ಹೇಳಿದ್ದು ಉಂಟಾ?
ಇಲ್ಲ, ಅದಕ್ಕೆ ನೀ ಹೇಳ್ದೆ ನಾ ಹೇಳ್ದೆ. ಇದು ಇಲ್ಲ, ಅದು ಇಲ್ಲ.
ಅಂದ್ರೆ ಮತ್ತೆ
ಬರ ನಾ ಅದು ಓದುದನ ನೀನೇ ಹೇಳ್ದವ, ನಾ ಇಲ್ಲಿ ಹಿರಿಯವ ಅಂತ.
ಹೌದಪ್ಪ, ಅನುಮಾನವೇ ಇಲ್ಲ.
ನಾನು ಹೆಚ್ಚಿನ ಅಭ್ಯಾಸ ಮಾಡಿದವ ಅಂತ ನೀವೇ ಹೇಳಿದ್ರಿ.
ಹೌದು.
ಹೆಚ್ಚಿನ ಅಭ್ಯಾಸ ಮಾಡಿದ್ರು ಓದ್ಬೇಕು ಅಂತ ಆದ್ರೆ ಹೆಚ್ಚಿನದಾಗಿರ್ಬೇಕು. ಇದು ಕುದುರೆ ಹಣೆ ಮೇಲೆ ಇದ್ದ ಹೌದಾ?
ಓಹೋ,
ಕನಿಷ್ಠ ಪಕ್ಷ ಆರು ಹಣೆ ಮೇಲೆ ಇದ್ರೆ ನಾವು ಓದೋದು ಸರಿ, ಸರಿ ಆಗ್ತದೆ.
ನಿನ್ನ ಸಮಾನತೆಗೆ ಸರಿಯಾಗಬಹುದು.
ಮರ್ಯಾದೆ ಪ್ರಶ್ನೆ ನಂಗೆ ಓದ್ಲಿಕ್ಕೆ ಬರುದಿಲ್ಲ ಅಂತ ಇವರಿಬ್ರಿಗೆ ಗೊತ್ತಿಲ್ಲ. ಹೋ, ನೀನು ನಾನು ಕೊಟ್ಟು ಬಿಡ್ಬೇಡ, ನೀವು ಓದ್.
ಆದಿ ನಾನೇ ವಾಚಿಸುತ್ತೇನೆ.
ತರಣಿ ಪರಮ ವಿಕ್ರಮಿಗಳು ಭಯವನ್ನು ವಂದಿಸಿರುವವನ್ನು ಕೊಡದ ಕನಕಾದಿಗಳ ಇಟ್ಟು ಮಣಿಯಲು ಪಾದಗಳು ಗಣಿಸದೆ ಪರಮನು ಗಣಿಸುವ ಮಿತ್ರರುಗಳೇ. ಪೌರುಷ
.
ಮೊದಲ ಸಮಸ್ಯೆ ಅದಲ್ಲ. ನಾನು ಓದುವಾಗ ನೀನೇನು ಮಾಡ್ತಾ ಇದ್ದಿಲ್ಲ, ಏನಾಯ್ತಾ?
ಈಗ ಅದು ನನ್ನ ಗುರುಗಳು ಹೇಳಿದ್ದಾರೆ, ನೀ ಇದ್ದಷ್ಟು ಹೊತ್ತು ಸುಮ್ಮನೆ ನಿಲ್ಬೇಡ, ಏನಾದ್ರು ಮಾಡ್ತಿರುವಂತ.
ಅದೇನದು? ಯಾವುದು? ಓ, ಚರ್ಯ ಚಟುವಟಿಕೆ.
ಅದು ಮಾಡ್ತಿರುತ್ತೆ.
ಏ
ಅಲ್ಲ, ನಾನು ಹಾಗೆ ಮಾಡ್ಲಿ, ನೀ ಲೋಕನ ಓದ್ದವನೇ ಹಾಡ್ತಿದ್ದಲ್ಲ, ಯಾಕೆ ಸಿಟ್ಟುವಂತ ಕಾರಣ?
ವಿಷಯ ಉಂಟ? ಹೌದಪ್ಪ. ಲೇಖನವನ್ನು ಓದುವಂತ ಸಮಯದಲ್ಲಿ ಇದ್ದಂತ ವಿಚಾರ ಹೇಗ?
ಲೇಖನದಲ್ಲಿ ಏನುಂಟು?
ಪ್ರಥಮವಾಗಿ ಸ್ವಸ್ತಿ ಶ್ರೀ ಎನ್ನುವ ಹಾಗೆ ಬರೆದಿದ್ದಾರೆ.
ಸ್ವಸ್ತಿ ಶ್ರೀ
ಅಂದ್ರೆ ಓದುವವರಿಗೆ ಶುಭದ ಸಂಕೇತ.
ಆಗ್ಲಿ.
ಸರಿಯಾಗಿ ನೋಡುವಾಗ ಸೂರ್ಯವಂಶದ ಪ್ರದೀಪನಾಗಿರುವಂತಹ ಶ್ರೀರಾಮಚಂದ್ರನು ರಾವಣ ಕುಂಭಕರ್ಣಾದಿ ಕಳವನ್ನ ಕೊಂದುದರಿಂದ ಬಂದ ಬ್ರಹ್ಮಹತ್ಯೆ ದೋಷದ ಶಂಕೆಯ ನಿವಾರಣಾರ್ಥವಾಗಿ ಯಜ್ಞಾಶ್ವವನ್ನು ಕೈಗೊಂಡಿದ್ದಾನೆ.
ಕೈಗೊಳ್ಳಿಲ್ಲ ನಾವೇನ್ ನೋಡೋದಕ್ಕೆ?
ಏ, ಮುಂದುಂಟು ವಿಷಯ.
ಹೌದಾ?
ಯಜ್ಞಾರ್ಥವಾಗಿ ಬಿಟ್ಟಿರುವಂತೆ ತುರ್ಗವನ್ನ ಪರಾಕ್ರಮಿಗಳ ಕಟ್ಟು ಕಾದಾಡಬೇಕಂತೆ.
ಕಟ್ಟಿ ಕಾದಾಡುವುದು.
ಹೌದು. ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಒಪ್ಪಿಸಿ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತ.
ಇದನ್ನು ನಾನು ಹಿಂದೆ ಗೊಬ್ಬರ ಗುಂಡಿ ಇತ್ತಲ್ಲ, ಆ ಗೊಬ್ಬರ ಗುಂಡಿ ಹುಗ್ದ ಕುದುರೆ ಬಿಡಿಸಿ ಬಿಟ್ಟು.
ಎಂತ ಮಾತಾಡುವುದು ಸ್ವಲ್ಪ ತಡಿಯ.
ಎಂತ ಕೇಳಿದ್ಯಾ? ನೀನು.